ಸ್ವಾಮಿ ವಿವೇಕಾನಂದ ಹಾಸ್ಟೆಲ್ ಅಂತ ಹೇಳಿ ಇತ್ತು, ಅನಾಥ ಆಶ್ರಮ.
ಇದು ಹಾಸ್ಟೆಲ್ ಇದ ಆರ್ಫನ್.
ಹ್ಮ್ ಆರ್ಫನೇಜ್ ಇತ್ತು.
ಹಾಂ, ಸೊ ನಾ ಟೆಂತ್ ಇರ್ಲಾಕ ಬಾತ್ರೂಮ್ದಾಗ ಕುಂತೆಲ್ಲ ಓದ್ಕೊಂಡಿದ್ದೆ ನೋಡ್ರಿ. ವಾಶ್ರೂಮ್ ಎಲ್ಲದ? ಹಾಂ, S, golden loki ಇದ್ದೆ.
Golden loki.
ಎಷ್ಟು ಮಂದಿ ಇದ್ರಿ ಹಾಸ್ಟೆಲ್ದಾಗ? ದೇವರು ನಿನ್ನ ಗೂಡನ್ನ ಅಲುಗಾಡಿಸ್ತಿದ್ದಾನೆ ಅಂದ್ರೆ ಇದರ ಅರ್ಥ ಕಷ್ಟ ಕೊಡ್ತಿದ್ದಾನೆ ಅಂತಲ್ಲ. ಸುಸ್ವಾಗತ ಮಾಡಿರೋ ಬಟ್ಟಾಲಿಯನ್ಸ್ ನಿಮ್ಮ Golden loki ಗೈಸ್.
ಕಿತ್ಕೊಂಡು ಹೋಗೋಣ ಈಗ.
ಮದಿ ಅದ, ತಿರ್ಗಿಸ್ ತಿರ್ಗಿಸ್. ಇವ್ರಿಗೆ ಪೈಲ್ಸ್ ಆಗ್ಯದ, ಹೆಂಗೆ ಕೊಂಡಿ ಮಾಕ್ ಮಾಡಿಸ್ತಾರ ಗಾಡಿ. ನಮ್ಮೂರ ಹಿರಿಯ ಪ್ರಾಥಮಿಕ ಶಾಲೆ ಹೌಸಿಂಗ್ ಬೋರ್ಡ್. ನಮ್ಮ ಸಚಿನ್ ಇವ್ರು ನಮ್ದು ಹೈಸ್ಕೂಲ್ ಸೀನಿಯರ್ ಇವರು. ಸಚಿನ್ ತಂದೆ ಕಾಶಪ್ಪ ಕಿಲ್ ನೋಡ್ರಿ. ಈಗ ಭಾಳ ದಿನ ಐತ್ರಿ ಇದು, ಯಾಕಂದ್ರೆ ಇಲ್ಲೇ ಕಲ್ತಾರ ಇವ್ರು. ಹಿಂದೂ
ಅವಾಗಿನ ಡ್ರಾಯಿಂಗ್ ಇನ್ನೂ ಅದಾವ ಇದ್ರೊಳಗ.
ಹಿಂದೂ ಮಹಾಸಾಗರ ಈ ಶಾಲೆ ಕಲ್ತಾರ ಇವರು.
ಅದೇ ಸ್ಕೆಚ್ ಅದ ಇನ್ನು.
ಅಲ್ಲ ತೆರೆದ
ತಾಲೂಕು ಹುಮ್ನಾಬಾದ್ ಒಳಗೆ ಇದ್ದಾಗಿಂದ ನೋಡೋದ, ತಾಲೂಕು ಹುಮ್ನಾಬಾದ್ ಇದ್ದಾಗಿಂದ ನೋಡು.
ಯಾವುದು
ಹಿಂಗ ತಾಲೂಕು ಹುಮ್ನಾಬಾದ್ ಅಂತ ಹಾಕ್ಯಾರ ಇದ್ರೊಳಗ. ತಾಲೂಕಾ
ಇದು? ನಮ್ಮ ಬೀದರ್ ಜಿಲ್ಲೆಯ ನಕ್ಷೆ ಇದು, ಬೋರ್ಡು ಇದು, ಹುಮ್ನಾಬಾದ್ ತಾಲೂಕ. ಬಟ್ ಇವಾಗ ತಾಲೂಕ ಚೇಂಜ್ ಆಗ್ಯದ, ಈಗ ಚುಟುಗುಪ್ಪ ಆಗ್ಯದ.
ಯಾಕಂದ್ರೆ ಮೂರನೇ ಹಿಡ್ದು ಆರನೇ ತನಕ.
ಮೂರನೇ ಹಿಡ್ದು ಆರನೇ ತನ. ಈ ಕೈಲಿ ಹಂದಿಗಳು ನೋಡ್ರಿ. ಕ ಮೂರನೇ ಮನೆಗೆ ಬಿಟ್ಟವ ಪೂರ ಎಲ್ಲ ಅಂದ್ರೆ ಪೂರ ಡಿಗ್ರಿ ಮುಗಿಯತನ. ಒಂದೇ ಎರಡನೇ ಕಲ್ತಿದ್ವಿ, ಒಂದೇ ಎರಡನೇ ಕಲ್ತಿದ್ವಿ.
ಒಂದೇ ನಮ್ಮ ಊರಾಗ.
ಹಾಂ, ಡಿಗ್ರಿ ಮುಗಿಯತನ ಪೂರ ಹಾಸ್ಟೆಲೇ ಹಾಸ್ಟೆಲ್.
ಈ ಹಿಂದೂ ಅದ ಇನ್ನು.
ಸೊ ಎಂಟನೇ ಒಂಬತ್ತನೇ ಹತ್ತನೇ ಇಬ್ಬರು ಒಂದೇ ಸಲ ಕಲ್ತೀವ್ರಿ ಬಿ ಸಿ ಎಮ್ ಹಾಸ್ಟೆಲ್ನಾಗ. ಸೊ ಇವಾಗ ನಮ್ಮ ಸಚಿನ್ ಏನಂದ್ರೆ ಡಿಗ್ರಿ ಮುಗಿಸ್ಕೊಂಡು ಡಿಪ್ಲೊಮಾದ D C E T rank ತೆಗೆದು. ಯಾವ ಕಾಲೇಜ್ ಕಲ್ತೀವಣ್ಣ ನೀ?
R V college of engineering.
ಏ ಕುಂಡ್ಯಾಗ ಉಸುರದ ಇಲ್ಲ ಇದ್ರಾಗ ಹಚ್ಚಿ ಹೇಳು.
ನಾವು ಕಟ್ ಮಾಡೋದು ಮತ್ತೆ ನೋಡಿ.
ಆರ್ ವಿ ಕಾಲೇಜ್ದಾಗ ಇಂಜಿನಿಯರಿಂಗ್ ಕಲ್ತೇನ್ರಿ ಯಾವಾಗ. ಸೊ ಕ್ಯಾಂಪಸ್ ಐತೆ ಅಣ್ಣಲ್ಲ ನೀ?
ಹಾ,
ಎಲ್ಲಿ?
Reliance Industries,
ಹ್ಮ್ Gujarat, Jamnagar, right.
Jamnagar,
Salary rate ಅಣ್ಣ ಹೇಳ inspiration for someone.
Nine C T C ಆಸ್ಪಾಸ್.
ಏನೋ ಒಂದು ಅಚೀವ್ಮೆಂಟ್, ಮಿಡಲ್ ಕ್ಲಾಸ್ ಅಲ್ಲ ಅಷ್ಟೊಂದು ಓದಿ ಹಾರ್ಡ್ ವರ್ಕ್ ಮಾಡಿ.
ಭಾರಿ ಮಾಡ.
ಯಾಕಂದ್ರೆ ಏಟ್ತು ನೈನ್ತು ಟೆಂತು ಇಬ್ರು ಒಂದೇ ತಲೆ ಕಲ್ತೀವ್ರಿ ನಾವು. ಎಲ್ಲಿ ಕಲ್ತೀವಣ್ಣ ನಾವು? ಸಾರಿ, ಎಲ್ಲಿದ್ದೆವು? ಹಾಸ್ಟೆಲ್ದಾಗ ಇದ್ದೆವು. ನೀವು ಅಲ್ಲಿ ಇದ್ದೀವಿ, ಆ ಹಾಸ್ಟೆಲ್ ಸುತ್ತಮುತ್ತ ಇದ್ದೆ ಗಿಡಗಳಿಗೆ ಬಂದು ಕೇಳ್ರಿ, ನಾವು ನಾವು ಖುನ ಇದ್ದೇವಲ್ಲ ಅಂತ ಪಕ್ಕ ಖುನ ಇದ್ದೇವೆ ಅಂತ ಹೇಳ್ತಾವ ನಮಗೆ. ಅಷ್ಟು ಜನ ಗುರ್ತು ಹಿಡಿತಾವ ನಮಗೆ. ಪ್ರತಿಯೊಂದು ಗಿಡದ ಬುಡಕ್ ಕುಂತು ಓದಿದೇವು ನಾವು. ನಿಂದು ಎಷ್ಟು ಟೆಂತ್ ಎಷ್ಟು ಅದ ನಿಂದು?
Ninety three point something.
ಹಾಂ, ನೈಂಟಿ ತ್ರೀ ಅದ. ಬಟ್ ನಂದು ಏಯ್ಟಿ ಏಟ್ ಅದ ರೀ. ಸೊ ಇದು ಅಡುಗೆ ಮಾಡೋ ಕಿಚನ್ ಇದು. ಕುಲ್ಲನೇ ಇಟ್ರ ಒಳಗೆ ಯಾವ್ರ ದೇವ್ ಕುಂತವ ಹೆಂಗಲ್ಲ ಜನ. ಚಲೋ ಅದ ನೋಡ್ರಿ ಇದು ರೂಮ್. ಗುದ್ದಲಕ್ ಕೀಲಿ ಒಂದು ಹಾಕಿರ. ಓಮ ಸತೋಮ ಸದ್ಗಮಯ ಮೃತ್ಯೋಮ ಮೃತಂಗಮಯ. ಮುಂದಿನ ಅಣ್ಣ
ಮುಂದಿನ ನಂಗೂ ಬರಲ್ಲ, ನೆನಪಾಗಿದೆ.
ನೆನಪೋಗ್ಯದಲ್ಲ. ಯಾಕೆ ನಮ್ಮ ಹೈಸ್ಕೂಲ್ದಾಗ ನೋಡ್ರಿ, ಇದು ಆಯಾತಾಕಾರ, ಇದು ಷಟ್ಭುಜಾಕಾರ. ಯಾಕಂದ್ರೆ ನಾವು ಸಮಾಜ ಸೈನ್ಸರ್ ಇದ್ದೀವಿ.
ಓದಿಲ್ಲಿದ್ರೆ ಕತ್ತೆ ಅಂತದ.
ಭಾಳ ಹಾರ್ಡ್ ವರ್ಕ್ ಮಾಡಿದಣ ನಾವೇ ಕರೆ ಬಂದಿಲ್ಲ ಅಷ್ಟೇ. ಯಾಕೆ ನಂದಿಕ್ಕೆ ಇಲ್ಲೇ ಬಿದ್ದಿತ್ತು ಸೆಂಟರು, ಇಲ್ಲೇ ಇದ್ರೊಳಗೆ.
ಹಾ, ನಮ್ದು ಇಲ್ಲೇ ಬಿದ್ದಿತ್ತು.
ಹಾಂ, ಇಲ್ಲೇ ಬಿದ್ದಿತ್ತು ನಂದು. ಇಲ್ಲಿ ಇದ್ದಿದ್ದು ಸ್ಕೂಲ್ದು ಕಾಲೇಜ್ದವ್ರು ಬನಶಂಕರಿ ಸ್ಕೂಲ್ದವ್ರು ಬರ್ತಿರು, ಬುಕ್ ತಂದು ಕೊಡ್ತಿರು ತನ್ನ ಸ್ಟೂಡೆಂಟ್ಗಳಿಗೆ. ನಾವು ಬಾಯ್ ಬಿಟ್ಕೊಂಡು ಕೊಡ್ತಿದ್ರಿ. ಸೊ ಸದ್ಬೋಧಿನದವ್ರದ್ದು ಯಾರನ್ನೂ ಏನೋ ಬುಕ್ ತಂದು ಕೊಡ್ತಿಲ್ಲ, ಚೀಟಿಂಗ್ ಮಾಡ್ಲಕ್ಕೆ ಹೆಲ್ಪ್ ಮಾಡ್ತಿಲ್ಲ. ಸ್ವಂತ ಏನೇ ಒಂದು ಅಕ್ಷರ ಬರ್ದೇನೋ ಸ್ವಂತ ಬರ್ದೆ ನೋಡ್ರಿ, ಒಂದು ಅಕ್ಷರ ಬರ್ದು ಸ್ವಂತ. ನೀ ಅಣ್ಣ
ನಾನು ಸ್ವಂತ.
ಜನರಲ್ ಸ್ಟೋರ್ ಇತ್ತು, ಈಗೆಲ್ಲ ಒಡೆದು ಏನು ಮಾಡ್ಯಾರ ಅಂತಂದ್ರೆ ಇದು ಹಂದಿ ಹಂದಿದ ಬಸ್ ಸ್ಟ್ಯಾಂಡ್ ಮಾಡಕ್ಯಾರ ಇದಕ್ಕೆ. ಇದು ಹಾಸ್ಟ್ಲ್,
ಸ್ವಾಮಿ ವಿವೇಕಾನಂದ ಹಾಸ್ಟೆಲ್ ಅಂತ ಹೇಳಿ ಇತ್ತು, ಅನಾಥಾಶ್ರಮ.
ಇದ ಆರ್ಫನ್.
ಹ್ಮ್ ಆರ್ಫನೇಜ್ ಇತ್ತು.
ಹಾಂ, ಆರ್ಫನ್ ಅನಾಥಾಶ್ರಮ ಮಾಡಿಫೈ ಮಾಡ್ಯಾರ ಅದ್ರೊಳಗೆ ಯಾವ್ದೋ ಮತ್ತೆ ಬೇರೆದ್ರ ಬಂದು ಉಳ್ದಂಗೆ ಕಾಣ್ತಾರೆ.
ಎಲ್ಲ ಮಾಡಿಫೈ ಮಾಡ್ಬಿಟ್ಟಾರ. ಹ್ಮ್ ಹ್ಮ್
ಸೊ ಈ ಹಾಸ್ಟೆಲ್ದಾಗೆಲ್ಲ ನಮ್ಮ ಸಚಿನ್ ಉಳ್ದಿ ನಾಳೆಲ್ಲ ಸಾಫ್ ಮಾಡ್ತೀನಂತ. ನಾಳೆ ಸಾಫ್ ಮಾಡೋ ಟೈಮ್ನಾಗ ಒಂದು ರೂಪಾಯಿ ಎರಡು ರೂಪಾಯಿ ಸಿಗ್ತೀವೋ ತೊಗೊಂಡು. ಇದು ಆರ್ಫನೇಜ್ ರೀ, ಬಟ್ ಇವಾಗೆಲ್ಲ ಚೇಂಜ್ ಮಾಡಿ ಎಲ್ಲ ಶಿಫ್ಟ್ ಆಗಿದಂಗೆ ಕಾಣುತ್ತೆ, ಅಥವಾ ಅದು ಹಾಸ್ಟೆಲ್ ತೆಗೆದೇ ಹಾಕಿದಂಗೆ ಕಾಣ್ತಾರೆ.
ಇದು ನಮ್ಮ ಕಂಪ್ಯೂಟರ್ ರೂಮ್.
ಮತ್ತೆ ಎಷ್ಟು ವರ್ಷದಿಂದ ಸ್ಟೋರಿ ಇದು? ಒಂದು ಹತ್ತು ವರ್ಷ, ಹತ್ತು ಇಪ್ಪತ್ತು, ಹತ್ತು ಹದಿನೈದು ವರ್ಷ, ಹತ್ತು ಹದಿನೈದು ವರ್ಷ ಹಿಂದಿಂದ ರೀ ಸ್ಟೋರಿ.
ಹಾ,
ಇವ ಇವ ಪೆನ್ ಹಿಡ್ಲಕ್ ಹೋದ್ರೆ ಸ್ಕ್ರೂ ಡ್ರೈವರ್ ಹಿಡ್ ಇದು ಏನಂತಾರೆ ಪಾನ ಹಿಡದವ್ನಿ ನೋಡ್ರಿ. ಪೆನ್ಸಿಲ್ ಮೇಲೆ ಪೆನ್ಸಿಲ್ ಮ್ಯಾಗ ಕುತ್ತಿಗಿ ಅವ್ರ ಕಡಿಯಲ್ ಕುಸ್ತ.
Fans fans are everywhere.
so ಇಷ್ಟು This is what actually ಹೆಂಗ ರಿಫ್ರೆಶ್ಮೆಂಟ್ ಆಗುತ್ತೆ ರೀ ಮೆಮೊರೀಸ್. ಹಾ, ಸೊ ಹಿಂಗ ಸೈಕಲ್ ತಗೊಂಡ್ ಹೋಗ್ತಿದೇವ್ರಿ ಇಬ್ರು ಇಬ್ರು ಹೋಗ್ತಿದ್ದೇವು. ಆ ಕಡೆ ಪಂಚಾಕ್ಷರಿ ಸ್ಕೂಲ್ ಕಡೆಯಿಂದ ಬರ್ತಿರೋ ಜನ, ಅಥವಾ ಕೆಲವೊಬ್ರು ಟ್ಯೂಷನ್ ಹೋಗ್ತಿರೋ, ಕೆಲವೊಬ್ರು ಎಲ್ಲೆಲ್ಲೋ ಸ್ಕೂಲಿಗೆ ಹೋಗ್ತಿರು. ಯಾವಾಗ ನೋಡ್ತೀನೋ ಬಿಡ್ತೀನೋ ಗೊತ್ತಿಲ್ಲ, ಬಟ್ ನಾರ ಹುಡುಗಿರ ಲೈನ್ ಹಾಕ್ತೀವಿ ನೋಡ್ರಿ. ಅದ್ರೊಳಗೆ ಒಂದ್ ಹುಡುಗಿಯರ್ ಬಿದ್ದಿಲ್ಲ, ಬೆಳೆಲ್ಲ ಸುಮ್ಮನೆ ನೋಡ್ತೀವಿ ಅಷ್ಟೇ. ನಮ್ ಕೇರಳಿ ಸರ್ ಅಂತಿರಲ್ಲ, ಅನುಭವಿಸ್ ಏನ್ ಮಾಡ್ತಿರೋ ಕಣ್ಣಿಂದ ಅನುಭವಿಸ್ಬೇಕ. ಎಲ್ಲಿ ಹುಚ್ಚಗಳೇ ಹೋಪ್ಲೆಸ್ ಅಂತೀರ ನಮ್ ಕೇರಳಿ ಸರ್ ಅಂತೀರ್ರಿ.
ಹೌದಲ್ಲ ತಿತ್ತ?
ಹೌದಲ್ ತಿತ್ತ, ಹೌದಲ್ ತಿತ್ತ ಅಂತಿರು ಕಲಿ, ಹೌದಲ್ ತಿತ್ತ. ಆ, ಇದು ಇಲ್ಲಿ ಖಾಂಡ್ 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 ಅಂದ್ರ ಆ, ಸ್ವಚ್ಛ ಭಾಷೆದಾಗ ದಾಸೋಗಿ ಇರ್ತದ್ರಿ.
ಹಾಂಡ್ ಹಾಂಡಿಗೆ ಬರ್ತಾರೆ
ದಾಸೋಗಿ ಇತ್ತಿದ್ರ ನಮ್ಮ ಹಾಸ್ಟೆಲ್ದಾಗ ಊಟ ಕೊಡೋದ್ ಬಂದ್ ಮಾಡ್ತಿರು. ಅವ್ರ ನಿಮ್ಮ ಅವನಲ್ಲಿ ತಿಂದ್ ಬರೀ ಪುಗ್ಸುಟಿ ಅಂತ ಕಳಿಸ್ತಿರ್ರಿ.
ಇವರ ದಾಸೋಹಿ ಪ್ರಿಯರು.
ಹಾ, ದಾಸೋಗಿ ಪ್ರಿಯರ್ ಅನ್ನೋದಕ್ಕಿಂತ ಜಾಸ್ತಿ ಏನಂದ್ರ ಊಟ ಊಟ ಅಂದ್ರೆ ಹೊಸ ನಮಗ ಅದಕ್ಕೆ ಏನಂದ್ರ ಊಟ ಅಂದ್ರೆ ತೂಲಿತ್ತು ನಮಗ.
ಫ್ರೀ ಊಟ.
ಆಗ್ಲಿ ಹಗಲಾಗ್ಲಿ ರಾತ್ರಿ ಆಗ್ಲಿ ತಿರ್ಗಾಡ್ತಿದ್ದೆವು. ಸೊ ನಮಗ ಇಲ್ಲಿಂದ ಎರಡ್ ಕಿಲೋಮೀಟರ್ ದೂರ ಇದ್ರಿ ನಮ್ ಸ್ಕೂಲು, ಹೋಗಿ ಬರೋದ್ರಿಗೆ ಸಾಕ್ ಸಾಕಾಗಿ ಹೋಗ್ತಿತ್ತು ನಮಗ.
ಅಡಿ ಸುದ್ದಿ ಅಂತ ಹೇಳಿ.
ಅದು ಒಂದ್ ಚೇಂಜ್ ಆಗಿದೆ ನೋಡ್ಕದು ಪೆಡೆಸ್ಟಲ್ ಪೆಡೆಸ್ಟಲ್ ಒಂದ್ ಡಿಫ್ರೆನ್ಸ್ ಮಾಡ್ಯಾರ.
ಹಾ,
ಏ ಎಲ್ಲ ಪೂರಾ ಚೇಂಜ್ ಆಗ್ಯದ ಫುಲ್.
ಅದೇ ಫುಲ್ ಮಾಡಿಫೈ ಮಾಡ್ಬಿಟ್ಟಾರ.
ಅಲ್ಲ ಇವ್ರು ಅವ್ನ ಕತ್ತಿ ಹಚ್ಚಲಿ
ಇದೊಂದು ಎಕ್ಸ್ಟ್ರಾ ಮಾಡ್ತಾರೆ.
ಪೂರ ಎಕ್ಸ್ಟ್ರಾ ಆಗ್ಯದ ಸಚಿನ. ಇಲ್ಲಿ ಎದುರು ಒಂದು ವಾಟರ್ ಟ್ಯಾಂಕ್ ಇತ್ತ, ಕಾಲ್ ಬಿದ್ದೋಡ್ ಕಾಲ್ ಬಿದ್ದು ಅಲ್ಲಿ ಬಿದ್ದೋಡ ಅಲ್ಲಿ ವಾಟರ್ ಟ್ಯಾಂಕ್ ಅದು ಅಲ್ಲ ನೋಡ್ಕ.
ಹಾ, ಒಳಗೆ ಸೂಚನೆ: ಅಪ್ಪಣೆ ಇಲ್ಲದೆ ಒಳಗಡೆ ಪ್ರವೇಶವಿಲ್ಲ.
ಅಪ್ಪಣೆ ಇವ್ರ ಅಪ್ಪಣೆ ದೂರಿ ಹಚ್ಚಲಿ ಏಟ್ ನೋಡಿಲ್ಲ ಹಾಸ್ಟೆಲ್ನ.
ಹಾ,
ನಾನು ಅನ್ಸೋ ಮಟ್ಟಿಗೆ ಅವನೇ ಹಣ ಏನ ಮೊಂಟೆಕ್
ಅನ್ಸ್ಲತ್ತು ಭಯಂಗ ನಾನು.
ಇಲ್ಲ. ಸೊ ಇದು ಎಲ್ಲ ಹಿಂಗೆ ಇದ್ದಿಲ್ರಿ ಎದುರು ಇದಕ್ಕೆ ಇದು ಇಷ್ಟು ಎದುರು ಇದ್ದಿಲ್ಲ. ನಾವ್ ಇದ್ದಾಗ ಟ್ಯಾಂಕ್ ಇತ್ತು, ವಾಟರ್ ಅದು ಇದು ಇತ್ತು. ನಮ್ಮ ಸೈಕಲೆಲ್ಲ ಇಲ್ಲಿ ಹಚ್ತೇವೆ ನಾವೀಗ, ಸೈಕಲೆಲ್ಲ ಇಲ್ಲ ಹಚ್ತಿದ್ದೆವು. ಚೇಂಜ್ ಆಗ್ಯದ್ರಿ ಇದು ಎಲ್ಲ. ಅವಾಗ ಸೋಪನ್ ರಾವ್ ಸರ್ ಇದ್ರಿ.
ಹಾಂ, ಅವ್ರಿಗೆ ಒಬ್ಬರು ದುಬಲ್ಗೊಂಡಿದಾರಲ್ಲ, ದುಬಲ್ಗೊಂಡಿದಾರ ಇದ್ದಿರಿ.
ಹಾ
ಆ ಸಫಾರಿ ಹಾಕೋತೀರಿ ನೋಡ್ರಿ. ಸರ್ ನಿಮ್ಮ ಹೆಸರು ರೀ?
ಓಕೆ ಬಸರ
ಬಸವರಾಜ್ ಅವರು. ಇದು ಹಾಸ್ಟೆಲ್ ಸೂಪ್ರೆಂಡೆಂಟ್ ವಾರ್ಡನ್ ವಾರ್ಡನ ಸೂಪ್ರೆಂಡೆಂಟ್ ಸೂಪ್ರಿಡೆಂಟರ್ ಅವರು.
ಸುಪಡಿ ನಮ್ಮ
ನಮ್ಮ ರೂಮ್ ನಾವ್ ಇದೇ ಬೆಡ್ ಇದ್ದಿಲ್ಲ ಹಿಂಗೆಲ್ಲ ಇವು
ಮಜ್ಜಿ ಲಾಸ್ಟ್ ಟೈಮ್ ಬಂದಿಲ್ಲ ನಾ ಇದ್ದಾಗ ಬಂದಿಲ್ಲ.
ನಾವ್ ಇದ್ದೇ ಬಂದಿತ್ತು. ಇದ್ರ ಒಳಗೆ ಏಸ್ ಮಂದಿದು ಏನೇನದನ, ಏಸ್ ಮಂದಿದ್ ಮೊಸರು ಮಜ್ಜಿಗೆ, ಏಸ್ ಬಂದಿದ್ದು ಉಚ್ಚಿ. ಅಯ್ಯ ಯಾವ್ರೋ ಯಾವ್ದ
I am not weird. I am just limited edition.
ಇದ್ರ ಅಂಗಿ ಮೇಲೆ ಇದ್ದಿದ್ ನಿಂಗೆ ಗೊತ್ತಿಲ್ಲ. ಏ ಅಡಿಗಡಿ ಅಂತದೆ ನಿನ್ ಅಂಗಿ ಮೇಲೆ ಇದ್ದಿದ್ ನಿಂಗೆ ಗೊತ್ತಿಲ್ಲ.
ಇಲ್ಲ ಅಣ್ಣ, ಹೆಂಗೆ ಕಾಣ್ತದ ಅಣ್ಣ?
ಹಾಸ್ಟೆಲ್ ವಾರ್ಡನ್ ಸರಿಯಾಗ ಊಟ ಸರಿಯಾಗಿ ಕೊಡ್ತಾರ.
ಹಾಂ, ಸರಿಯಾಗ್ಯಾರ ಅಣ್ಣ. ಹಾಂ, ಸರಿಯಾಗಿ ಕೊಡ್ತಾರಣ್ಣ.
ನಾವಿದ್ದ ಸರಿಯಾಗಿ ಕೊಡ್ತಿಲ್ಲ, ಸ್ಟ್ರೈಕ್ ಮಾಡ್ತಾವ ಅಲ್ಲಿ ನಿಂತ ನಾವು.
ಹಾಂ.
ನಾವ್ ಇದ್ದಾಗಿಂದೆ ಅದ ಇದು. ಇನ್ನ
ಹಾ, ಇದೊಂದು ಜಾಗ, ಆಮೇಲೆ ಇದೊಂದು ಜಾಗ.
ಇಲ್ಲಿ ಇಲ್ಲಿ ಕೊಡಿಸ್ತೀನಿ, ಇಲ್ಲಿ ಕೊಡ್ತೀನವ.
ಎಲ್ಲಿ ರಾತ್ರಿ ಟೈಮ್ ಒಳಗೆ
ಊಟ ಕೊಡ ಇಲ್ಲಿ ಕೊಡ್ತೀವಿ ನಮ್ಮ ಮೊಂಟೆಕ್ಸ್.
ಇದೇನೋ ಅಡಿಗೆ ಮನೆ ಇಲ್ಲನು ಆ ಕಡೆದ ಅಡಿಗೆ ಮನೆ ಇದೇನ
ಇಲ್ಲ ಅಣ್ಣ, ಅದು
ಈಗ ಇದು ಇಲ್ಲಿ ಊಟ ಕೊಡ್ತೇವ್ರಿ.
ಈಗ ಹಾಲ್ ಆಗ್ಯದ ಖಾಲಿ.
ಒಂದ್ ರೊಟ್ಟಿ ಹೆಚ್ಚಿಗೆ ಕೊಡೋ ಸಲುವಾಗ ಒಂದ್ ಬಕೆಟ್ ಭಾಳ ಹಿಡಿತೀವಿ ನಾವು. ಬಕೆಟ್ ಹಿಡಿತಿದ್ದೇವು. ಅವ್ನಿಗೆ ಅದು ತೊಗೊಂಡ್ ಮಾಡ್ತೀವಿ, ಇದು ತೊಗೊಂಡ್ ಮಾಡ್ತೀವಿ, ಒಂದ್ ಕಿಲೋಮೀಟರ್ ಕೆಳಗೆ ಹೋಗಿ ತರ್ತೀವಿ ನಾವು. ತರ್ತಿಲ್ಲ ನೀವಿ? ಏ ಪೈಲ ಬಕೆಟ್ ಹಿಡ್ಲಿಕ್ಕೆ ನಂಬರ್ ಬರೀ ಅವ. ಇದಕ್ಕೆ ಹಿಂಗೆ ಬಂದ್ರಿ ಕೇರಿ ಅದು ಒಗ್ಯದು ಒಗಿತಿದ್ದೇವ್ರಿ.
ಹಾಗೆ
ಇವೆಲ್ಲ ಒಗಿತಿದ್ದೆವು. ನಾ ಜಾಸ್ತಿ ಒಗಿತಿಲ್ಲ.
ಅವಾಗ ಈ ರೀತಿ ಸಿಡಿ ಇದ್ದಿದ್ದಿಲ್ಲ, ಈ ರೀತಿ ಹೆಂಗೋ ಇರ್ತಿದೇವಲ್ಲ, ಇಲ್ಲಿ ಸಿಡಿ ಹಚ್ಕೊಂಡು ಇರ್ತಿದ್ದೇವೆ.
ಹಾಂ, ಸಿಡಿ ಇತ್ತಿಲ್ಲ, ಒಂದು ಸಿಡಿ ಇತ್ತು ಹಿಂಗೆ ಏರ್ತಿದ್ದೆವು, ಬೀಳ್ತಿದ್ದೆ. ಎಷ್ಟೊಂದ್ ಸಲ ಕೆಳಗೆ ಬಿದ್ದೆ ನಾ.
ಈಗೆಲ್ಲ ಸಿಡಿ ಮಾಡ್ಯಾರ.
ಹಾಂ, ಬರ್ಲಕ್ರ ಬಾ ಮತ್ತೆ. ಇದು ಹಾಸ್ಟೆಲ್ ಒಳಗೆ ಇಲ್ಲಿ ವಾಶ್ರೂಮ್ ಇದ್ರು ನಾವು ಬಾತ್ರೂಮ್ ಮಾಡ್ಲಕ್ಕೆಲ್ಲ ಹೋಯ್ತೀವಿ ಗಿಡದ ಕೆಳಗೆ. ಅಲ್ಲಿ ಓದ್ಕೊಳಕ್ ಹೋಯ್ತೇವ್ರಿ.
ಏರಿಯಾ ಎಲ್ಲ ಒಂದು ವಾಶ್ರೂಮ್ ಏರಿಯಾ ಐತೆ ಫುಲ್.
ಇಲ್ಲ ಬೇಕು ಅಂತದೆ ವಾಶ್ರೂಮ್ ಈ ಕಡೆ ಹೋಯ್ತಿದ್ದೆವು, ಓದ್ಕೊಳಕ್ ಹೋಯ್ತಿಲ್ಲ ಆ ಕಡೆ.
ಓಕೆ,
ಆ ಕಡೆ ಓದ್ಕೊಳಕ್ ಹೋಯ್ತಿದ್ದೇವು ನಾವೆಲ್ಲ. ಸರ್ ಎಲ್ಲ ಮಸ್ತ್ ಆಗ್ಯದ್ರಿ ಸರ್, ಎಲ್ಲ ಸರಿಯಾಗಿ ಆಗ್ಯದ್ರಿ. ಹಾಂ ರೀ, ಆ ಸ್ಟೇರ್ಸ್ನು ಇದ್ದಿಲ್ರಿ, ಚಡಿಗಳ್ನು ಇದ್ದಿಲ್ರಿ.
ಹಾ ಅದೇ
ಇದು ಆಮೇಲೆ ಮಾಡಿದ್ದ
ಹಾಂ
ಎಲ್ಲ ಕಟ್ಗೆದು ಸಿಡಿ ಹಾಕ್
ಕಟ್ಲತ್ತಾರ, ಅಲ್ಲಿಗೆ ಬಿಟ್ಟರ, ಅದಕ್ಕೆ ಬಿಟ್ಟರ.
ಹಾಂ,
ಅಷ್ಟಕ್ಕೆ ಎರಡು ಮೂರು ಹೊಸ ರೂಮ್ ಅಲತ್ತವ.
ಇಲ್ಲಿ ಇಲ್ಲಿ ಎಷ್ಟು ಗಿಡಗಳು ನೋಡಿ ಸರ್, ಗಿಡಗಳು. ನಾವು ಎರಡು ಸಾವಿರದ ಹದಿನೇಳು ಅಷ್ಟು ಗಿಡ ಬೀಳಕ್ ಓದಿದೇವು ನೋಡ್ರಿ ನಾವು.
ಎಲ್ಲ ಗಿಡ ಕುಂಟು ಓದಿದೆವು ನಾವು.
ಹ್ಮ್
ಇವರು ಗುಜರಾತ್ದಾಗ ಇರ್ತಾರೆ, ಇಂಜಿನಿಯರ್ ರೀ.
ಏನ್ ಮಾಡ್ತಾರ?
ಸಿಗರೇಟ್ ಬಿಗಿತೀರಿ ನೋಡ್ರಿ.
ಹಾ, ಒಣ ಕಿಂಗ್ ಸೈಜ್ ಸಿಗರೇಟ್ ತಗೊಂಡ್ ಕೊಡ್ತಾರಣ್ಣ. ಮೊನ್ನೆ ಒಂದ್ ವರ್ಷ ಆಯ್ತು, ಒಂದ್ ವರ್ಷ
ಪಾಪ ಇಲ್ಲೇ ಐತೆ ಅವ್ರು.
ಏನಾಗಿ ಸತ್ತೇನ್ರಿ?
ಹಾರ್ಟ್ ಅಟ್ಯಾಕ್ ಆಯ್ತು ಮನು ಅಕ್ಟೋಬರ್ದಾಗ ನೋಡ್ರಿ.
ಇತ್ತ
ಹ್ಮ್, ಅಲ್ಲೇ ಅದಲ್ಲ ನಮ್ಮ ಆಫೀಸ್.
ಒಂದು ಕೋಟು ಮತ್ತೊಂದು ಸಿಗರೆಟ್ ಫಿಕ್ಸ್ ಇರ್ತಿತ್ತು ಅವ್ರದ್ದು.
ಹಾಂ ರೀ, ಫಿಕ್ಸ್ ಇರ್ತಿತ್ತು, ಫೋನ್ ಇರ್ತಿತ್ತು ದೊಡ್ಡದು.
ಹಾ
ಹ್ಮ್, ದೊಡ್ಡ ಫೋನ್.
ಹಾಂ, ಹಾರ್ಟಾಗಿ ಸತ್ರ ಅಂತ ನೋಡ್ರಿ. ಈ ಮಾನವೆಲ್ಲ ಅವ್ರಕಿನ್ನ ಮಜಬೂತಾರ ಹಾಕಾರ, ಅವ್ರು ಸತ್ತಿಲ್ಲ, ಅವ್ರು ಸತ್ತ.
ಏ ಹಿಂಗ ಹಂಗೇನ ದೊಡ್ಡ ಓದಕ್
ಅವ್ರ ಮೇಲೆ ಗಾಡಿ ರೀ, ಗಾಡಿ ತೆಗೆದು ಹೋಯ್ತೇನೆ ಕೈ ಕೊಂಡಿ ಒಳಗೆ ಕೊಂಡಿ ಸರ್. ಹಾಂ ರೀ,
ಓಕೆ, ಇವಾಗ ಏಜ್ ಆಗೈತೆ ಅವ್ರದ್ದು.
ಹ್ಞೂ ರಮೇಶ್ ಎಲ್ಲ
ಹ್ಮ್, ರಮೇಶ್ ಅಂತೆ.
ಹಾಕ್ಬಿಡ್ತಾರ.
ನಮ್ ಕುಕ್ ಇದ್ದೀರ ನೋಡ್ರಿ ಈ ಮನೆವಲ್ರಿ. ಈಗ ಇಲ್ಲಿ ವಾಶ್ರೂಮ್ ಕೊಡ್ತೀನಿ ರೀ, ಹಂಗೆ ಬಂದ ಮಂದಿ.
ಅದು ಒಂದು ಜಗ್ಗಿತ್ತು ಗಿಲೆಟಿಂದು. ಆ ಜಗ್ ತಗೋತೀನೋ, ವಾಶ್ರೂಮ್ಗೆ ಹೋಯ್ತೀನೋ, ಮತ್ತೆ ಅದೇ ಜಗ್ಲಿಂದ ಮತ್ತೆ ಕುಕ್ ಮಾಡ್ಲಕ್ಕ ಅದೇ ಯೂಸ್ ಮಾಡ್ತೀವಿ.
ಫಿಕ್ಸ್ ಆಗಿತ್ತು ಅದು.
ಯಾವ ಪಟ ಬೆನ್ಕಿಪಳ್ಳಿ ಕೊಡಮುಲು. ಹಾಂ, S, golden loki ಇದ್ದೆ.
Golden loki.
ಎಷ್ಟು ಮಂದಿ ಇದ್ರಿ ಹಾಸ್ಟೆಲ್ದಾಗ?
ಹಾಸ್ಟೆಲ್ದಾಗ ಅಣ್ಣ ಒಂದು ಮೂವತ್ತು ಜನ ಇರ್ತೇವೆ, ಟೋಟಲ್ ಅರವತ್ತು ಜನ.
ಈಗ ಎಷ್ಟು ಮಂದಿ ಇದ್ರಿ?
ಈಗ ಇಬ್ಬರೇ ಇದ್ದೇವಣ್ಣ.
ಯಾಕ ಉಳದ್ರಲ್ಲಿ?
ಹುಡುಗರೆಲ್ಲ ಮನೆ ಹೋಗ್ಯಾಣ, ಸಂಡೆ ಎಲ್ಲ.
ಮನೆಗೆ ಇದೇ ಲೋಕಲ್ದಾರ ಇರ್ತಾರ.
ಹಾಂ, ಲೋಕಲ್ದವ್ರು ಭೀ ಬೇರೆ.
ನಾವು ಸಂಡೇ ಇದ್ದ ಮನೆಗೆ ಹೋದ್ರೆ ನಮ್ಮಪ್ಪ ಮೆಟ್ತು ನೋಡ್ತೀರಿ ನನಗೆ, ಒಟ್ಟು ಹೊಲ ಕೊಡ್ತಿಲ್ಲ. ಸೊ ನಾ ಟೆಂತ್ ಇರ್ಲಾಕ ಬಾತ್ರೂಮ್ದಾಗ ಕುಂತೆಲ್ಲ ಓದ್ಕೊಂಡಿದ್ದೆ ನೋಡ್ರಿ. ವಾಶ್ರೂಮ್ ಎಲ್ಲದ? ವಾಶ್ರೂಮ್ ಎಲ್ಲದ ಕಿಲ್ಲದೆ. ಸೊ ಇದ್ರೊಳಗೆ ಕುಂತೆಲ್ಲ ಓದ್ಕೊಂಡಿದ್ದೆ. ಪರವಾಗಿಲ್ಲ, ನೀರು ಭೀ ಹಾಕಿಲ್ಲ ನೋಡಿ, ಕರೆಕ್ಟ್ ಐತಿ. ಸೊ ಇದ್ರ ಅಷ್ಟು ಯೂಸ್ ಮಾಡ್ತಿಲ್ಲ ನಾವು. ಇಲ್ಲಿ ಬಿಸಿನೀರೆಲ್ಲ ಬರ್ತೀವಿ, ಬಿಸಿನೀರು ತಣ್ಣೀರೆಲ್ಲ. ಆ ಹಾಸ್ಟೆಲ್ ಅಪ್ಪು ಸರ್ದು ಹಾಕ್ಯಾರ ಫೋಟೋ. ನಾವು ಇದ್ದಾಗೆಲ್ಲ ಬೆಡ್ ಇದ್ದೀವಿಲ್ಲ.
ಈ ಕೃಷ್ಣ ಯಾರು ಹೇಳ್ತಾರೆ?
ನಾವು ಇದ್ದಾಗ ಏನದ, ನಾವು ಇದ್ದಾಗ ಲಂಬಾಣಿ ಜನ ಜಾಸ್ತಿ ಇದ್ದೀರಿ ತಾಂಡದವ್ರು.
ಪೂರ ಅವರೇ ಇರ್ತಿದ್ರು.
ಫಿಲ್ಟರ್ ವಾಟರ್ ಊಟ ಸರಿಯಾಗಿ ಕೊಡ್ಲತ್ತಿರಿಲ್ರು?
ಹಾಂ ರೀ.
ಇಲ್ಲಾಂದ್ರೆ ಹೇಳ್ರಿ, ಮತ್ತೆ ಮಾತಾಡ್ತೇನೆ ಈಗ.
ಇಲ್ಲ ಅಣ್ಣ ಸರ್.
ಸರಿಯಾಗಿ ಸರ್, ಸರಿಯಾಗದ ಸರ್ ಎಲ್ಲ ಸರಿಯಾಗ್ರ ಅಂತ ನೋಡ್ರಿ.
ಹಾಂ ರೀ ಸರ್.
ನಾವು ಇದ್ದಾಗ ಸಿಗರೇಟ್ ಹಲ್ಕಟ್ಟಿದ್ದೀನಿ ರೀ, ಭಾಳ ಹಲ್ಕಟ್ರಿ. ಒಂದು ಕಿಲೋ ಅಕ್ಕಿದ್ರೆ ಮನೆಗೆ ಹೋಯ್ತೀನಿ. ಸಂಡೇ ಸಂಡೇ ಚಿಕನು ಎಗ್ ಇರ್ತೀವಿ, ಕುಡ್ತಾ ಇರಲಿಲ್ಲ. ಸೊ ಅನ್ನ ಅರೆ ಬೆಂದಿರ್ತಿತ್ತು ರೀ, ರೊಟ್ಟಿ ಕರೆಕ್ಟಾಗಿ ಸುಟ್ಟಿರ್ತಿದ್ದಿಲ್ಲ. ಬಟ್ ಟೆಂತ್ ಬಂದ ಬಂದ ಸ್ಟ್ರೈಕ್ ಮಾಡ್ದೆ ಒಂದು ದಿನ. ಪೂರ ಗೇಟ್ ಪೂರ ಬಂದ್ ಮಾಡಾಕಿದ್ನ. ಅಲ್ಲಿ ರೋಡಿಗೆ ಸ್ಟ್ರೈಕ್ ಮಾಡಿದ್ವಿ ನಾವು ಪೂರ. ಹಾಂ, ಎಲ್ಲ ಚೇಂಜ್ ಆಗಿದೆ ಈಗೆಲ್ಲ. ಸೊ ಇಲ್ಲಿ ಏನದ ಅಂದ್ರೆ, ಇಲ್ಲಿ ನನ್ನ ರೂಮ್ ಇತ್ತು ರೀ ಇದು. ಸೊ ಇಲ್ಲಿ ನಮ್ಮ ರೂಮ್ ಇತ್ತು. ಇಲ್ಲಿ ನಮ್ಮ ದೋಸ್ತ್ ಇರ್ತೀನ, ಲಂಬಾಣಿ ಜನ ಮಹೇಶ್ ಅಂತ ಬದ್ದು. ಸೊ ಇಲ್ಲಿ ಬಂದು ಮಕ್ಕೋಯ್ತು, ಅವಾಗ ಮಾಡಿತ್ತು. ಆ ರೂಮ್ನಾಗ ಮಕ್ಕೊಂಡು ಕತ್ಲಾಗ ಅಂಜಿಕೆ ಬರ್ತೀವಲ್ರಿ, ಅಲ್ಲಿ ಬಾತ್ರೂಮಲ್ಲಾಗ ವಾಶ್ರೂಮಲ್ಲಾಗ ಅಂಜಿಕೆ ಬರ್ತೀವಿ ನಮಗೆ. ಸೊ ಅದಕ್ಕೆ ಹಿಂಗೆ ಬಂದು ಈಗ ಇಲ್ಲೇ ಏಕಿ ಮಾಡ್ತಿದ್ದೇವೆ. ಈಗ ಇಲ್ಲಿ ನಿಂತು ಏಕಿ ಮಾಡ್ತಿದ್ದೆವು, ಬ್ರಷ್ ಬಿಲ್ಲೇ ಮಾಡ್ತೀವಿ, ಉಗುಳ್ತಿದ್ದೆಲ್ಲ. ಸದ್ಬೋಧಿನಿ ಇದ್ದಿ ನಾ ಭೀ ಸದ್ಬೋಧಿನೇ.
ಟೆಂತ್ ಓದ್ಕೋಪ್ಪ
ಯಾವ್ದು ಮೌಲಾನಾ ಆಜಾದು
ಈಗ ಹೊಸದಾಗ್ಯದ ಎರಡು ಮೂರು ವರ್ಷ.
ನಮ್ದು.
ಕಿಲ್ ಕಿಲ್ ಅದಲ್ಲ ಸರ್, ಇದು ಹೌಸಿಂಗ್ ಬೋರ್ಡ್ ಬಲ್ರಿ ಸರ್.
ಹಾಂ, ಅದು ಅಡಿಷನ್.
ನಾವ್ ಇದ್ದಾಗ ರೀ ಸರ್ ಸರಿಯಾಗಿದ್ದಿಲ್ರಿ.
ರಾಘವೇಂದ್ರ ಅನ್ನೋ ಯಾರು
ನಾ ಇವ್ರಿಗೆ ಕೇಳಿದ್ರಿ ನಿಮ್ಮ ಒಪಿನಿಯನ್
ಹ್ಮ್
ಇಲ್ಲ.
ಹೆಂಗಾರ ಸರ್ ಅಂತ.
ಓಕೆ.
ಹ್ಮ್
ಏ ಸರಿಯಾಗಾರ ರೀ, ಹಂಗೇನಿಲ್ಲ ಅಂತ.
ಮತ್ತೆ ಕನ್ನಡ ಯಾರು ಹೇಳ್ತಾರೆ?
ಹೃದಯ ಎಂಟು ಒಂಬತ್ತರ ಅದ್ರಾಗ ಏಕ.
ಎರಡು ಸಾವಿರದ ಎಂಟು ಒಪಿನಿಯನ್ ಸರಿಯಾಗ ಸರ್. ನಿಮ್ಮ ಹುಡುಗರೆಲ್ಲ ರಿವ್ಯೂ ಚಲೋ ಕೊಡ್ಲತ್ತಾರ, ಸರಿಯಾಗಾರ ಸರ್ ಅಂತ.
ಹಾಂ.
ಹಂಗೆ ಮಾಡ್ರಿ ಸರ್. ಇಲ್ಲಿ ಮಾಲ್ ಹೊಳೆದ್ರ ಒಳಗೆ ಬಂದು ಮತ್ತೆ ಈ ಕಡೆ ಈ ಕಡೆ ಹೋಗ್ತೀವಿ ನಾವು. ಆಯ್ತು, ಹಾಂ, ಮುಂದೆ ಬ್ರಿಡ್ಜ್ ಅದ. ಇವ್ರು ಮೀನು ಹಿಡ್ಲಕ್ ಹೋಗ್ತಿರ ಅವರು. ಹಾ, ಏನಾರ ಜೋರಾಡದ ಅಂದೆ
ಯಪ್ಪ, ಯಾರ ಗೊತ್ತಾರ?
ಗೊತ್ತಿರ್ತಾರ, ಹಂಗೆ ಹೊಡಿತಾರ ನಮಗೆ. ಮಾಲ್ ಹೊಡಿರ್ಬೇಕು, ಹೊಡಿದ್ರೆ ಲೆಕ್ಕ ಹಾಕ್ರಿ ನಮಗೆ ಎಷ್ಟು ಹವಾ ನಮ್. ಲೈವ್ ಇಲ್ರಿ, ಲೈವ್ ಇಲ್ಲ. ಲೈವ್ ಅದ ಹಂಗೆ ತೋರ್ಸೋದು ಇನ್ಸ್ಟಾಗ್ರಾಮ್ದಾಗ. ನಮ್ದು ಫ್ಯಾನ್ಸ್ ಏನದ ಅಂತಂದ್ರೆ ಮಾಲ್ ಹೊಡ್ಲೆ ಬಂದವು ಇವು ದಂಧೆ ಎಲ್ಲ ಐತಾರ ದಿನ ಗಿಡದ ಬುಡಕ್ ಸರಿ ಕೊಡ್ಲತ್ತಾರ. ಬರ್ರಿ, ನಿಮ್ಮ ಫ್ಯಾನ್ಸ್ ಇದ್ದೇವು ಬರ್ರಿ, ಬರೋದ್ರ ಪೆಟ್ ಹಾಕ್ತೇವೆ ನೋಡ್ರಿ ಅಂತ. ಒಟ್ಟು ಅಂಜ ನಾ ಒಟ್ಟು ಅಂಜಲ್ಲಪ್ಪ. ಸೊ ಇಲ್ಲೆಲ್ಲ ಬ್ರಿಡ್ಜ್ ಇತ್ತು, ಇಲ್ಲೆಲ್ಲ ನೀರು ಇಲ್ತಿರೂ ಮೀನೇ ಹಿಡ್ಲ ಬರ್ತಿರೋರು.
ಒಂದ್ ಅಂಗಿ ಒಂದ್ ಅಂಗಿ ಒಂದ್ ಅಂಗಿ ಒಂದ್ ಅಂಗಿ ನಾವು ಏನಿಲ್ಲ ಅಂದ್ರೆ ಎಂಟೆಂಟು ದಿನ ಹಾಕೋತಿದೇವ್ರಿ. ಸೊ ಕೋಲ್ಗೇಟ್ ಹೆಂಗಿರ್ತಿತ್ತು ಅಂತಂದ್ರೆ ಒಂದ್ ಅದು ಆಗೋದ್ರೆ ಪೂರ ಒಳಗೆ ಕಟ್ ಮಾಡಿ ಒಳಗಿನ ತಕೋತೀವಿ ನಾವು ಕೋಲ್ಗೇಟ್. ಆ ಬ್ರಷ್ ಹೆಂಗೈತಿತ್ರಿ ಅಂದ್ರೆ ಪೂರ ಹೆಂಗೈತಿ ಬಿಚ್ಚ ಹೋಯ್ತಿತ್ತು. ಸೊ ಇದು ಏನೋ ಮಿನಿ ಡ್ಯಾಮ್ ಅದ, ಬಟ್ ಇದಕ್ಕೇನು ಇದ್ರಲ್ಲಿ ಏನೇನಿಲ್ಲ. ಆ ದಿನಗಳೇ ಹೆಂಗಿದ್ದೀವ್ರಿ. ಹೆಂಗಂದ್ರೆ ಒಂದ್ ರೂಪಾಯಿ ಕೋಟ್ಬಳಿ ಸಲಕ ನಾವು ಎಷ್ಟೋ ಜನ ಬಕೆಟ್ ಹಿಡಿತಿದ್ದೆವು. ಇವರು ಅಲ್ಲಿ ಗಿಡ ಸಂದೆ ಹೋಗಿ ಮಾಲ್ ಹೊಡ್ಲತ್ತಾರ. ನನ್ನ ಫಾಲೋವರ್ಸ್ ಹೆಂಗಾರ ರೀ ಅಂತಂದ್ರೆ ಅವ್ರು ನನ್ನ ಹತ್ರ ಬಂದು ಮಾತಾಡಲ್ಲ, ನಾನೇ ಅವ್ರ ಹತ್ರ ಹೋಗಿ ಮಾತಾಡ್ಬೇಕು. ಹಿಂಗಾರ ಬರ್ಲಂದ್ರೆ ಕೊಯ್ತಿಲ್ಲತ್ತಾರ.
ಎಂತ
ಇಲ್ಲಿ ಟೆಂತ್ ಇರ್ಲಾಕ್ರಿ ಒಬ್ಬ ಹುಡುಗಿದೇನ್ರಿ ಪ್ರವೀಣ್ ಅಂತ ಲಂಬಾಣಿ. ಅವ ಏನ್ ಮಾಡ್ತೀನಿ, ಒಂದ್ ಹುಡುಗಿ ಲವ್ ಮಾಡ್ತೀನಿ, ಶಿಲ್ಪ ಅಂಬಕಿ. ಮೂರ್ ನಾಲ್ಕರ ತನ ಮಾತಾಡ್ತೀನಿ ರೀ ರಾತ್ರಿ ಫುಲ್ ಮೂರ್ ನಾಲ್ಕರ ತರ ಮಾತಾಡ್ತೀನಿ. ನಮಗ ಹೊಟ್ಟಿ ಕಿಚ್ಚಿ, ನಾವು ಟೆಂತ್ ಏನ ಇವ ನಮಗ್ ಒಂದ್ ಹುಡುಗಿ ಮೋಸ ನೋಡಲ್ಲ, ಇವ ಹೆಂಗ್ ಲವ್ ಮಾಡ್ಲತ್ತಾನ ಅಂತ ಭಾಳ ಹೊಟ್ಟಿ ಕಿಚ್ಚಿ ನಮಗ್.
ಹಾಂ.
ಸೊ ಅದ ನಮ್ ನಂದ್ ಸ್ಕೂಲ್ ರೀ, ಇವಂದು ಸ್ಕೂಲ್ ಕೆಳಗದ. ಯಾಕಂದ್ರ ಇವ ಟೆಂತ್ ಮುಗಿದ್ದೇನೆ ನಮಗೆ ಈ ಕಡೆ ಶಿಫ್ಟ್ ಮಾಡ್ರು ಹೊಸ ಹೊಸ ಶಾಲೆಗೆ. ಎಲ್ಲ ನಮ್ಮ ಸ್ಕೂಲು ಕಾಲೇಜೆಲ್ಲ ಹಾಸ್ಟೆಲು ಎಲ್ಲ ತಿರುಗಾಡಿ ತಿರುಗಾಡಿ ಸುಸ್ತಾಯ್ತು. ಒಂಥರ ಮೈಲ್ಡ್ ಲಕ್ವ ಹೊಡೆದಂಗ ಐತ್ ನಮ್ಗೆ.
I am feeling dizzy now.
Dizzy
Dizziness.
Dizziness ಅಂದ್ರೆ ಕನ್ನಡದ ಸುಸ್ತ ಆಗ್ಲತ್ರಿ ಅಂತ ಅಂದಿವಿ ನೋಡ. ಓ ಅಂಕಲ್ ಜ್ಯೂಸ್ ಕೊಡ್ರಿ ಒಂದೆರಡು. ಯಾವ ತಗೋತಿ ಸಚಿನ್?
ಆಪಲ್, ಒಂದು ಆ್ಯಪಲ್.
ಒಂದ್ ಆ್ಯಪಲ್ ಕೊಡ್ರಿ, ಮತ್ತೆ ಬಿ ಇನ್ನೊಂದು ಬಿ ಆ್ಯಪಲ್ ಕೊಡ್ರಿ. ಹಾ ಶುಗರ್ ಏಕ್ ಮೇ ಶುಗರ್ ನಕ್ಕೋ.
हाँ, शुगर दोनों में ही नको भैया।
ಯಾವ್ರ ಕ್ರಶ್ ಇದ್ದೀವಿಲ್ಲ ನಿನಗೆ?
ನೋ ಕ್ರಶ್ ಇಲ್ಲ ಮಗ,
ನೀವು ನಿಮ್ಮೊಂದು ಕ್ವಶನ್ ಕೇಳಿನ
ಬೇಡ.
ಕೇಳಂದ್ರೆ ಏನ್ ಕೇಳ್ತೀವಿ ಗೊತ್ತಾ? ನಿಮಗೆ ಲಿಂಗ ಇಲ್ಲವೇ ಅಂತ ಕೇಳ್ತಿದ್ದೆ.
ಮೆಟ್ಟ ಹೊಡಿತಿದ್ದಾರೆ. ಕ್ರಶ್ ಕ್ರಶ್ ಹೇಳುವಂತ ಯಾರು ಇದ್ದಿರ್ಲಿಲ್ಲ.
ನಿಂದ ಯಾರ ಕ್ರಶ್ ನಂಗೆ ಗೊತ್ತದ, ನಿಂದ ನಿಂದ ಇತ್ತ ನಂಗೆ ಗೊತ್ತಂಗೆ ಹೇಳಿರಿ ಟೆಂತ್ ಇರ್ಲಾಕ.
ಹ್ಮ್ ಯಾರು ಇರ್ಲಿಲ್ಲ ಆ ರೀತಿ ಕ್ರಶ್ ಗಿಶ್ ಅಂತ ಯಾರಿಂದ ಹೋಗಿಲ್ಲ.
ಆಕಿನ ಹೆಸರು ಶ್ವೇತಾನೋ ಸ್ವಾತಿ ಇದೆ ನೋಡ್ರಿ. ನಿಮಗೆ ಯೂಟ್ಯೂಬ್ ಇದ್ದಂಗೆ ಕಾಣತದ, ಯಾಕೋ ಯೂಟ್ಯೂಬ್ ನೋಟಿಫಿಕೇಶನ್ ಬಂತಲ್ಲ.
ಇಲ್ಲ, ಅದ ರೀ, ನಾವು ಅಷ್ಟಿಲ್ಲ, ನಾವು ಇನ್ಸ್ಟಾದಾಗ ನಾವು
ಹಾಂ ಹಾಕೋರಿ ಐಫೋನ್ ಇಟ್ರಿ ಸರ್, ಐಫೋನ್ ಅದೇನ್ರಿ? ಏ ಚಿಂಚೋಳಿದೆ ಭಾಳ ಸೌಕರ್ಯ ಅವ್ರಿ ಮಂದಿ.
ಯಾವಾಗಂತಾರೆ.
ಹಾಂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಮನ್ಸು ಬಂದಂಗೆ ನೋಡಟ್ರಿ.
ನೋಡ್ತೇವ್ರಿ
ಹ್ಞೂ ಯಾವ ಜ್ಯೂಸ್ ಇದೆ ಸಚಿನ್?
ಆ್ಯಪಲ್.
ಆ್ಯಪಲ್ ಜ್ಯೂಸ್ ಅದ ರೀ, ಕುಡಿಯಮಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಣ, ಮನ್ಸು ಬಂದಂಗೆ ನೋಡ್ಕೊರಿ. Golden loki ಅಂತ ನೋಡ್ರಿ.
ಇದೆ.
ಹಾಂ ಇಲ್ಲ ಇಲ್ಲ ಅದು ನಾನು ರೋಸ್ಟ್. ಹಾಂ ರೈಟ್ ಅದ ನೋಡ್ರಿ. ನನಗೆ ಯಾರು ರೋಸ್ಟ್ ಮಾಡ್ಯಾವ್ರಿ? Golden loki ಸಾಗರ್ ರೋಸ್ಟ್ ಅಂತ. ಸೊ ಹೇಳೋದೇನಪ್ಪ ಅಂತಂದ್ರೆ ಇವಾಗ ಬಂದಿರೋ ಉದ್ದೇಶ ಏನಂದ್ರೆ, ನೀವು ಹತ್ತು ಹದಿನೈದು ವರ್ಷ ಆಗಿತ್ತು ಮೆಮೊರಿ ರಿಫ್ರೆಶ್ಮೆಂಟ್ ಪುನರುಜ್ಜನ ಅಂತಾರಲ್ಲ, ಹಂಗಾಯ್ತಲ್ಲ, ಆಯ್ತಲ್ಲ ಅಣ್ಣ?
ನಡಿ ಹೋಗೋಣ. ಸುಮ್ಮ
ಎಕ್ಸ್ಪೀರಿಯನ್ಸ್ ಮಾತಾಡಿ ಏನ್ರ ಅಂತಂದ್ರೆ ನೀವು
ಕಟ್ ಮಾಡಿದ್ವಿ.
ಆಯ್ತಪ್ಪ ಅಂತಂದು ಹೇಳಿ.
ಉಸಿರು ತಗೋ, ಬ್ರೀತ್ ತಗೊಂಡು ಎಕ್ಸ್ಪ್ರೆಸ್. ಇವ ಹೆಂಗೆ ಇಮ್ಯಾಜಿನ್ ಮಾಡ್ಕೊಂಡಿದ್ದಿಲ್ರಿ. ಸೊ ನಾನು ಅಂದ್ರೆ ಒಂಥರ one day Bounce back ಆಗುತ್ತ, ನಾ ಈ ರೀತಿ ಸ್ಟ್ರಗಲ್ ಮಾಡಿದ್ದಕ್ಕೆ ಪ್ರತಿಫಲ ಸಿಗುತ್ತೆ ಅಂತ.
One day we will come back and will. ಇದೇ ಸ್ಕೂಲಾಗ ನಾವು ಬೇಸಿಕ್ ನಮ್ಮ ಜೀವನಕ್ಕೆ ಏನು ಬೇಸಿಕ್ ಫೌಂಡೇಶನ್ ಇರುತ್ತಲ್ಲ, ಅದು ಹಾಕ್ಕೊಂಡಿರುವಂಥ ಸ್ಕೂಲ್ ಇದು.
ಹಾಂ ಹಾಂ ಎಸ್, But ಹೆಂಗಿರಿದ್ರಿ ಅಂದ್ರೆ ಇಲ್ಲಿ ಹರಿದಿ ಬಟ್ಟೆ ಹಾಕೊಂಡು ಊಟ ಸಿಗುತ್ತೋ ಸಿಗಲ್ವೋ ಅನ್ಕೊಂಡು ಪೆನ್ನಿಗೂ ಒಂದು ಹೋರಾಟ ಐತ್ರಿ ಅವಾಗ.
Isn't it? Yeah. ಹ್ಞೂ
ಸೊ ಅಂಥ ಟೈಮ್ನಾಗ ಏನೋ ಒಂದು ಮಾಡಿ ಫ್ಯೂಚರ್ ಕಟ್ಕೊಳಕ್ ಆಗುತ್ತೋ ಇಲ್ವೋ ಅನ್ನೋದನ್ನು ಅಷ್ಟು ಎಕ್ಸೆಪ್ಟ್ ಮಾಡ್ಲಕ್ ಆಗ್ತಿಲ್ಲ ನಮ್ಮ ಕೈಲಿ ಅವಾಗ. ನಮ್ಮ ಕೈಲಿ ಅನ್ನಕ್ಕೇನ ಅಣ್ಣನ ಅಣ್ಣನ ಕೈಲಿಂದ, ನಮ್ಮ ಸಚಿನ್ ಅಣ್ಣನ ಕೈಲಿಂದ. That was a very bad time.
Bad time but are good days because we enjoy those days to the fullest, isn't it?
If if the God is shaking your nest, it's not mean that he's something other quotation.
Next.
ದೇವರು ನಿನ್ನ ಗೂಡನ್ನ ಅಲುಗಾಡಿಸ್ತಿದ್ದಾನೆ ಅಂದ್ರೆ ಇದರ ಅರ್ಥ ಕಷ್ಟ ಕೊಡ್ತಿದ್ದಾನೆ ಅಂತಲ್ಲ, ಇದರ ಅರ್ಥ ನಿನ್ನನ್ನು ಹಾರಲು ಕಳಿಸುತ್ತಿದ್ದಾನೆ ಅಂತ ಅರ್ಥ.
ಹಾಂ.
You have to be strong.